ಹಾಯ್, ಹಲೋ, ನಮಸ್ಕಾರ. ಪಬ್ಲಿಕ್ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ಕೋಟ್ಯಂತರ ಭಾರತೀಯರು ಎದುರು ನೋಡುತ್ತಿರುವ ದಿನ ಸನ್ನಿಹಿತವಾಗ್ತಿದೆ. ಭವ್ಯ ರಾಮ ಮಂದಿರ ನಿರ್ಮಾಣಕ್ಕೆ ದಿನಗಣನೆ ಶುರುವಾಗಿದೆ. ಅಯೋಧ್ಯೆ ಚಿತ್ರಣವೇ ಬದಲಾಗಿದೆ. ಈ ಹಿಂದೆ ಕಂಡು ಕೇಳಿರದ ರೀತಿಯಲ್ಲಿ ಅಯೋಧ್ಯೆ ಡೆವಲಪ್ಮೆಂಟ್ ಆಗ್ತಿದೆ. ಜನವರಿ 27ರಂದು ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರಲಿದ್ದು, ಧಾರ್ಮಿಕ ಕಾರ್ಯಗಳು ಈಗಾಗಲೇ ಶುರುವಾಗಿವೆ. ಅಯೋಧ್ಯೆಯತ್ತ ಜನ ದೌಡಾಯಿಸುತ್ತಿದ್ದಾರೆ. ವೀಕ್ಷಕರೇ, ರಾಮ ಮಂದಿರ ಅಂದರೆ ಕೇವಲ ಮಂದಿರವಲ್ಲ, ಕೋಟಿ ಕೋಟಿ ಜನರ ಭಾವನೆ, ನಮ್ಮ ದೇಶದ ಅಸ್ಮಿತೆ. ರಾಮ ಮಂದಿರ ನಿರ್ಮಾಣಕ್ಕೆ ಯಾಕಪ್ಪ ಅಷ್ಟೊಂದು ಕ್ಯೂರಿಯಾಸಿಟಿ? ರಾಮನನ್ನು ಯಾಕೆ ಆರಾಧಿಸಬೇಕು ಅಂದರೆ ರಾಮ ಮಾದರಿ ಪುರುಷ. ಅದರಲ್ಲೂ ಹೆಂಗಳೆಯರು ಏಕೆ ರಾಮನಂತ ಗಂಡ ಬೇಕು ಅಂತಾರೆ ಅಂದರೆ ರಾಮ ಮಾದರಿ ಪುರುಷ ಅನ್ನೋ ಒಂದೇ ಒಂದು ಕಾರಣಕ್ಕೆ. ರಾಮನಲ್ಲಿದ್ದ ಗುಣಗಳು ತನ್ನ ಗಂಡನಲ್ಲಿ ಇರಬೇಕು ಅಂತ ಒಬ್ಬ ಮಹಿಳೆ ಬಯಸೋದು ಸಹಜ. ವೀಕ್ಷಕರೇ, ನಾನಿವತ್ತು ಹೇಳಲು ಹೊರಟಿರುವ ಸುದ್ದಿ ಅಂದರೆ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಸಂಬಂಧ ಸೋಷಿಯಲ್ ಮೀಡಿಯಾ ಮತ್ತು ಮಾಧ್ಯಮಗಳಲ್ಲಿ ಇತ್ತೀಚೆಗೆ ಒಂದು ಸುದ್ದಿ ಬಹಳ ವೈರಲ್ ಆಗಿತ್ತು. ಅದೇನೆಂದರೆ AYODHYEಗೆ ಜಟಾಯು ಬಂದಿದೆ ಅಂದರೆ ರಣಹದ್ದುಗಳು ಬಂದಿವೆ, ಜಾಂಬವತ ಬಂದಿದೆ ಅಂದರೆ ಕರಡಿ ಬಂದಿದೆ, ಪುಷ್ಪಕ ವಿಮಾನ ಬಂದಿದೆ, ವಾನರ ಗುಂಪು ಬಂದಿದೆ, ಅಯೋಧ್ಯೆಗೆ ಸರ್ಪಗಳ ಗುಂಪು ಬಂದಿದೆ. ಹೀಗೆ ರಾಮ ಮಂದಿರ ಉದ್ಘಾಟನೆ ಆಗ್ತಿರುವ ಹಿನ್ನೆಲೆ ರಾಮನ ಭದ್ರತೆಗೆ, ರಾಮ ಮಂದಿರ ರಕ್ಷಣೆಗೆ ಇದು ಬಂದಿದೆ, ಅದು ಬಂದಿದೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯೊಂದು ಹರಿದಾಡ್ತಿತ್ತು. ಕೆಲ ಮಾಧ್ಯಮಗಳು ಕೂಡ ಫ್ಯಾಕ್ಟ್ ಏನು ಅಂತ ಚೆಕ್ ಮಾಡದೆ ಇದು ರಾಮನ ಪವಾಡ, ನೀವು ನಂಬಲೇಬೇಕು ಅಂತ ಹೀಗೆ ಹಾಗೆ ಅಂತ ಪ್ರಸಾರ ಮಾಡಿದ್ವು. ಇದನ್ನು ನೋಡಿದ ಜನ ನಿಜ ಇರಬೇಕು ಅಂತ ಈ ಸುದ್ದಿಯನ್ನೇ ನಂಬಿದ್ರು. ಆದರೆ ಅಸಲಿಗೆ ಅಲ್ಲಿ ನಿಜವಾಗ್ಲೂ ಜಟಾಯು, ವಾನರ, ಪುಷ್ಪಕ ವಿಮಾನ, ಸರ್ಪ, ಜಾಂಬವತ ಬಂದಿತ್ತ? ಇದೆಲ್ಲವೂ ಸತ್ಯನಾ? ಇದರಲ್ಲಿರುವ ಅಸಲಿತ್ತೇನು? ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ರಾಮ ಮಂದಿರ ಅನ್ನೋದು ಆರಂಭದಲ್ಲಿ ಹೇಳಿದ ಹಾಗೆ ಕೇವಲ ಮಂದಿರವಲ್ಲ, ಇದೊಂದು ಭಾವನಾತ್ಮಕ ವಿಚಾರ, ಜನರ ನಂಬಿಕೆ. ಆದರೆ ಯಾವುದೇ ಸುದ್ದಿ ತೆಗೆದುಕೊಂಡಾಗ ಅದರ ಸತ್ಯಾಂಶ ಹೇಳಬೇಕಾಗುತ್ತೆ. ಸುಳ್ಳನ್ನು ಸುಳ್ಳು ಅಂತ, ಸತ್ಯವನ್ನು ಸತ್ಯ ಅಂತ ಜನರ ಮುಂದಿಡುವುದೇ ಮಾಧ್ಯಮದ ಕೆಲಸ. ಒಂದಷ್ಟು ವಿಚಾರಗಳಲ್ಲಿ ಸುಳ್ಳು ಬಹಳ ಕಹಿಯಾಗಿರುತ್ತೆ, ಆದರೆ ಅದನ್ನು ಅರಗಿಸಿಕೊಳ್ಳಲೇಬೇಕು. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಸುದ್ದಿಯ ಸತ್ಯಾಸತ್ಯತೆ ಬಗ್ಗೆ ಸ್ವಲ್ಪ ಮಾತಾಡೋಣ. ಇತ್ತೀಚೆಗೆ ಬಾಬರಿ ಮಸೀದಿ ಕೆಡವಿರುವ ಜಾಗದಲ್ಲಿ ರಾಮ ಮಂದಿರ ಕಟ್ತಿಲ್ಲ, ಅದರಿಂದ 3 ಕಿಲೋಮೀಟರ್ ದೂರದಲ್ಲಿ ರಾಮ ಮಂದಿರ ಕಟ್ಟಲಾಗ್ತಿದೆ ಅಂತ ಸುದ್ದಿ ಹಬ್ಬಿಸಲಾಗಿತ್ತು. ಕೆಲ ರಾಜಕೀಯ ನಾಯಕರಿಗೆ ಮೋದಿ ವಿರುದ್ಧ ಒಂದು ದೊಡ್ಡ ಅಸ್ತ್ರ ಸಿಕ್ಕಂತೆ ಬಳಸಿಕೊಳ್ಳಲು ಯತ್ನಿಸಿದ್ರು. ಬಾಬರಿ ಮಸೀದಿ ಡೆಮೊಲಿಷ್ ಮಾಡಿದ ಜಾಗದಲ್ಲಿ ರಾಮ ಮಂದಿರ ಕಟ್ಟಲಿಲ್ಲ ಅಂದ್ರೆ ಬಾಬರಿ ಮಸೀದಿ ಯಾಕೆ ಕೆಡವಬೇಕಾಗಿತ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲ ಜನ ಪ್ರಶ್ನೆ ಮಾಡಿದ್ರು. ಇದನ್ನೇ ಸತ್ಯ ಅಂತ ನಂಬಿದ ಶಿವಸೇನೆ ಸಂಸದ ಸಂಜಯ್ ರಾವತ್, ಕಾಂಗ್ರೆಸ್ ಹಿರಿಯ ನಾಯಕ ದಿಗ್ವಿಜಯ್ ಸಿಂಗ್ ಕೂಡ ಬಾಬ್ರಿ ಮಸೀದಿ ಕೆಡವಿದ ಜಾಗದಲ್ಲಿ ರಾಮ ಮಂದಿರ ಕಟ್ಟಲಿಲ್ಲ, ಅಂದಮೇಲೆ ಬಾಬ್ರಿ ಮಸೀದಿ ಯಾಕೆ ಕೆಡವಬೇಕಾಗಿತ್ತು ಅಂತ ಹೇಳಿಕೆ ನೀಡಿದರು. ಆದರೆ ಇದರ ಅಸಲಿಯತ್ತು ಬೇರೆಯೇ ಇದೆ. ಅದೇನೆಂದರೆ, ಅಲ್ಲಿರುವ ಎಕರೆಗಟ್ಟಲೆ ಜಾಗದಲ್ಲಿ ವಿವಾದಕ್ಕೆ ಅಂದರೆ ಕಾಂಟ್ರವರ್ಸಿಗೆ ಎಡೆ ಮಾಡಿಕೊಟ್ಟಿದ್ದು 2.7 ಎಕರೆ ಜಮೀನು ಮಾತ್ರ. ಬಾಬ್ರಿ ಮಸೀದಿ ಕೆಡವಿದ ಬಳಿಕ ಆ ಜಾಗ ಸರ್ಕಾರದ ಸುಪರ್ದಿಗೆ ಸೇರಿತು. ಅಂತಿಮವಾಗಿ ಕೋರ್ಟು ತೀರ್ಪನ್ನು ಕೊಡುತ್ತೆ. ಕೊನೆಯದಾಗಿ ಅದೇ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿದೆ. ಹೀಗಾಗಿ ಬಾಬ್ರಿ ಮಸೀದಿ ಕೆಡವಿದ ದೂರದಿಂದ 3 ಕಿಲೋಮೀಟರ್ ದೂರದಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿದೆ ಅನ್ನೋದು ಶುದ್ಧ ಅಪ್ಪಟ ಸುಳ್ಳು. ಇನ್ನೊಂದು ಎಲ್ಲೆಡೆ ವೈರಲ್ ಆಗಿದ್ದ ಸುದ್ದಿ ಅಂದ್ರೆ ಜಟಾಯು ಅಯೋಧ್ಯೆಗೆ ಎಂಟ್ರಿ ಕೊಟ್ಟಿದೆ ಅನ್ನೋದು. ನಿಮಗೆಲ್ಲರಿಗೂ ಗೊತ್ತಿರುವ ವಿಚಾರ ಅಂದ್ರೆ ರಾಮಾಯಣದಲ್ಲಿ ಉಲ್ಲೇಖಿಸಿರುವಂತೆ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಜಟಾಯು ಸೀತೆ ರಕ್ಷಿಸಲು ಪ್ರಯತ್ನ ಪಡುತ್ತು ಅನ್ನೋ ಉಲ್ಲೇಖ ಇದೆ. ಹೀಗಾಗಿ ಅಯೋಧ್ಯೆಗೆ ಜಟಾಯು ಬಂದಿದೆ ಅನ್ನೋ ಸುದ್ದಿಯನ್ನು ಮುನ್ನೆಲೆಗೆ ತರಲಾಗಿತ್ತು. ಆದರೆ ಅಸಲಿಯತ್ ಏನಂದ್ರೆ, ಜಟಾಯು ಅಂದ್ರೆ ರಣಹದ್ದುಗಳು. ಸಾಮಾನ್ಯವಾಗಿ ಜನರು ಇರುವ ಜಾಗದಲ್ಲಿ ಈ ರಣಹದ್ದುಗಳು ಕಾಣಿಸಿಕೊಳ್ಳೋದು ಅಪರೂಪದಲ್ಲಿ ತೀರಾ ಅಪರೂಪ. ಅಂಥದ್ರಲ್ಲಿ ಒಂದು ವಿಡಿಯೋ ವೈರಲ್ ಆಗಿತ್ತು. ರಸ್ತೆ ಬದಿಯಲ್ಲಿ ಒಂದಿಷ್ಟು ರಣಹದ್ದುಗಳು ಕುಳಿತುಕೊಂಡಿದ್ದವು. ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಯ ಬಿಡಲಾಗಿತ್ತು. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣವಾಗುತ್ತಿರೋದ್ರಿಂದ ರಾಮನಿಗೆ ಭದ್ರತೆ ಕೊಡಲು ಜಟಾಯುಗಳು ಬಂದಿವೆ ಅನ್ನೋ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿಸಲಾಗಿತ್ತು. ಆದರೆ ಅಸಲಿ ವಿಚಾರ ಬೇರೆಯದ್ದೇ ಇದೆ. ರಣಹದ್ದುಗಳು ಕಾಣಿಸಿಕೊಂಡಿದ್ದು ಇತ್ತೀಚಿನ ದಿನಗಳಲ್ಲ, 2021ರಲ್ಲಿ ಈ ರಣಹದ್ದುಗಳು ಕಾಣಿಸಿಕೊಂಡಿದ್ವು. ಮೊದಲಿಗೆ ಒಂದು ಪೇಜ್ನಲ್ಲಿ ಅಪ್ಲೋಡ್ ಮಾಡಲಾಗಿತ್ತು. ಅರಬಿಕ್ ಭಾಷೆಯಲ್ಲಿ ಹೆಡ್ಡರನ್ನು ಕೊಟ್ಟು ಈ ವಿಡಿಯೋ ಪೋಸ್ಟ್ ಮಾಡಲಾಗಿತ್ತು. ಹೀಗಾಗಿ ಅಯೋಧ್ಯೆಗೆ ಜಟಾಯು ಬಂದಿದೆ ಅನ್ನೋದು ಶುದ್ಧ ಸುಳ್ಳು. ಇನ್ನೊಂದು ಶುದ್ಧ ಸುಳ್ಳು ಅಂದ್ರೆ ಜಾಂಬವತ ಬಂದಿದೆ ಅಂತ, ಅಂದ್ರೆ ಕರಡಿಗಳ ಗುಂಪು ಅಯೋಧ್ಯೆಗೆ ಬಂದಿವೆ ಅಂತ ಸುದ್ದಿಯನ್ನು ವೈರಲ್ ಮಾಡಲಾಗಿತ್ತು. ಇದನ್ನು ನೋಡಿದ ಜನ ಇದು ರಾಮನ ಪವಾಡವೇ ಇರಬಹುದಂತ ನಂಬಿದ್ರು. ಕಾರಣ, ರಾಮಾಯಣದಲ್ಲಿ ಜಾಂಬವತ ಬಗ್ಗೆ ಉಲ್ಲೇಖವಿರುವ ವಿಚಾರ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಅಸಲಿಯತ್ ಏನಂದ್ರೆ, ಮಧ್ಯಪ್ರದೇಶ ರಾಜ್ಯದ ಸಾದೋಲ ಅರಣ್ಯ ಪ್ರದೇಶದ ಬಾನ್ಸುಕ್ಲಿ ಅನ್ನೋ ಗ್ರಾಮಕ್ಕೆ ಕರಡಿಗಳ ಗುಂಪು ಎಂಟ್ರಿ ಕೊಟ್ಟಿತ್ತು. ಆ ಗ್ರಾಮದಲ್ಲಿ ಕರಡಿಗಳ ಹಾವಳಿ ಮಿತಿ ಮೀರಿದ್ದು, ಆಗಾಗ್ಗೆ ಕರಡಿಗಳು ಮತ್ತು ಮನುಷ್ಯರ ನಡುವೆ ಅಲ್ಲಿ ಸಂಘರ್ಷ ನಡೆಯುತ್ತಲೇ ಇದೆ. ಹೀಗಾಗಿ ಕರಡಿಗಳಿಗೆ ಅಯೋಧ್ಯೆ ಬಂದಿದ್ದು ಅನ್ನೋದು ಶುದ್ಧ ಸುಳ್ಳು. ಇದನ್ನು ಯಾರು ಕೂಡ ನಂಬಲೇಬೇಡಿ. ಮತ್ತೊಂದು ಸುಳ್ಳು ಸುದ್ದಿ ಏನಂದ್ರೆ, ಅಯೋಧ್ಯೆಗೆ ಪುಷ್ಪಕ ವಿಮಾನ ಬಂದಿತ್ತು ಅನ್ನೋ ವಿಚಾರ. ಬೆಳಕು ಚೆಲ್ಲುತ್ತಾ ಪುಷ್ಪಕ ವಿಮಾನ ಅಯೋಧ್ಯೆಗೆ ಲ್ಯಾಂಡ್ ಆಯಿತು. ಇದನ್ನು ರಾಮ ಮಂದಿರ ಕಟ್ಟುತ್ತಿದ್ದ ಕಾರ್ಮಿಕ ನೋಡಿ ಮೂರ್ಛೆ ಹೋದ. ಬಳಿಕ ಎಚ್ಚರವಾದ ಬಳಿಕ ಎಲ್ಲರಿಗೂ ವಿಚಾರ ತಿಳಿಸಿದ. ಈ ಕಾರ್ಮಿಕರ ಮಾತು ಕೇಳಿದ ಜನ ನೀನೇ ಭಾಗ್ಯವಂತ, ನೀನೇ ಅದೃಷ್ಟವಂತ ಕಮೆಂಟ್ ಮಾಡಿ ಹೊಗಳಿದ್ದೆ ಹೊಗಳಿದ್ದು. ಇದನ್ನು ಇತರರು ನಂಬಿದ್ದೆ ನಂಬಿದ್ದು. ಆದರೆ ಇದು ಕೂಡ ಶುದ್ಧ ಸುಳ್ಳು. ಒಟ್ಟಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದ ಸುದ್ದಿ ಅಪ್ಪಟ ಸುಳ್ಳು. ಇದನ್ನು ಯಾರು ಕೂಡ ನಂಬಬೇಡಿ, ನಂಬೋದಕ್ಕೆ ಹೋಗ್ಲೂಬೇಡಿ.
ನಂಬಿಕೆ ಇರಬೇಕು, ಆದರೆ ಮೂಢನಂಬಿಕೆ ಇರಬಾರದು ಅನ್ನೋದು ಈ ಸುದ್ದಿಯ ಉದ್ದೇಶ. ಒಟ್ಟಲ್ಲಿ ಈ ಸುದ್ದಿ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಎನಿವೆ, ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನೋಡ್ತಾ ಇರಿ ಪಬ್ಲಿಕ್ ಫಸ್ಟ್ ನ್ಯೂಸಲ್ಲಿ ನಾವೇ ಬೆಸ್ಟ್.